ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿಮ್ಮ ಗಿಡದಲ್ಲೂ ಇದೇ ರೀತಿ ಹೂಗಳಿಂದ ತುಂಬ್ಕೋಬೇಕಾ? ಹಾಗಾದರೆ ಏನು ಮಾಡಬೇಕು, ಯಾವ ರೀತಿ ಗೊಬ್ಬರಗಳನ್ನು ಅದಕ್ಕೆ ಕೊಡಬೇಕು ಅನ್ನೋದನ್ನು ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೆ ಅಲ್ವಾ, ಮೂರ್ನಾಲ್ಕು ವಿಡಿಯೋದಲ್ಲಿ ತೋರಿಸಿದ್ದೆ ಈಗಾಗಲೇ. ಇದಕ್ಕೂ ಹಿಂದೆ ಮುಂಚೆ ಭಾಳಷ್ಟು ವಿಡಿಯೋಗಳನ್ನ ಕೂಡ ನಾನು ಹಾಕಿದ್ದೆ. ಅದೆಲ್ಲ ನಿಮಗೆ ಬೇಕಂದರೆ ಪ್ಲೇಲಿಸ್ಟಲ್ಲಿ ಸಿಗತ್ತೆ, ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಗಾರ್ಡನ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಅಲ್ಲೇ ಇದೆ. ಇವತ್ತು ಒಂದು ತೋರಿಸ್ತಾ ಇದ್ದೀನಿ ಏನು ಹಾಕ್ತಿದ್ದೀನಿ ಅನ್ನೋದನ್ನು. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಈ ಗುಲಾಬಿ ಗಿಡದಲ್ಲಿ ನೋಡಿ ಹೊಸದಾಗಿ ಹೂಗಳನ್ನು ಬಿಟ್ಟಿದೆ, ಮತ್ತು ಮೊಗ್ಗು ಕೂಡ ಬಿಡ್ತಾ ಇದೆ. ಹಳೆ ಹೂವೆಲ್ಲ ಕಟ್ ಮಾಡಿ ತೆಗೆದು ಬಿಟ್ಟಿದ್ದೀನಿ. ಮತ್ತೊಂದಿಷ್ಟು ಹಳೆ ಹೂವನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನನ್ನ ಕೈಯಲ್ಲಿ. ಇವಾಗ ಮತ್ತೆ ಹೊಸ ಹೂವಾಗಿರೋದು ತುಂಬ ಖುಷಿ ಕೊಡುತ್ತೆ ಅಲ್ವಾ. ನಾವು ಗಿಡದಲ್ಲಿ ಹೂ ತುಂಬಿಕೊಂಡಿರುವಾಗಲೇ ಅದಕ್ಕೆ ಗೊಬ್ಬರ ಕೊಡೋದಕ್ಕೆ ಹೋಗಬಾರ್ದು. ಮೊಗ್ಗು ಬಿಡೋಕ್ಕಿಂತ ಮುಂಚೆ ನಾವು ಅದಕ್ಕೆ ಗೊಬ್ಬರನ ಕೊಡಬೇಕಾಗತ್ತೆ. ಮೊಗ್ಗನ್ನು ಬಿಟ್ಟಾದ ಮೇಲೆ ಜಾಸ್ತಿ ಏನು ಕೊಡಬೇಕಂತಿಲ್ಲ, ಬರೇ ನೀರು ಹಾಕ್ಕೊಂಡು ಬಂದರೆ ಸಾಕಾಗತ್ತೆ. ಇವತ್ತು ಏನು ಹಾಕ್ತಾಯಿದ್ದೀನಿ ಗಿಡಕ್ಕೆ ಅಂತ ತೋರಿಸ್ತೀನಿ. ನೀವು ನಿಮ್ಮ ಗಿಡಕ್ಕೆ ಪೊಟ್ಯಾಷಿಯಮ್ ಕೊಟ್ಟಿರ್ತೀರಾ, ಮ್ಯಾಗ್ನೀಷಿಯಮ್ ಕೊಡ್ತೀರಾ, ಹಾಗೆಯೇ ಕ್ಯಾಲ್ಶಿಯಮ್ ಕೊಟ್ಟಿರ್ತೀರ. ಆದರೂ ಕೂಡ ನಿಮ್ಮ ಗಿಡದಲ್ಲಿ ಹೂ ಬಿಡ್ತಾನೆ ಇಲ್ಲ ಯಾಕೆ ಅಂತ ಯೋಚನೆ ಮಾಡ್ತಾ ಇರ್ತೀರ ಅಲ್ವಾ. ಆದರೆ ನಿಮ್ಮ ಗಿಡದಲ್ಲಿ ರಂಜಕದ ಪ್ರಮಾಣ ಕಡಿಮೆ ಆಗಿರ್ಬೋದು. ರಂಜಕದ ಪ್ರಮಾಣ ಕಡಿಮೆ ಆದರೂ ಕೂಡ ಗಿಡದಲ್ಲಿ ಹೂ ಬಿಡೋದಿಲ್ಲ. ಆವಾಗಲೂ ಕೂಡ ಗಿಡ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಕ್ಯಾಲ್ಶಿಯಂ ಮತ್ತು ನೀವು ಪೊಟ್ಯಾಷಿಯಮ್, ಮ್ಯಾಗ್ನೀಷಿಯಮ್ ಎಲ್ಲ ಕೊಟ್ಟಿರ್ತೀರಲ್ವ, ಫಾಸ್ಫರಸ್ ಎಲ್ಲ ಕೊಟ್ಟಿರ್ತೀರ, ಆದರೂ ಯಾಕೋ ಹೂ ಬಿಡ್ತಾನೆ ಇಲ್ಲ ಅನ್ನೋದು ನಿಮಗೆ ಬೇಜಾರು ವಿಷಯ ಆಗಿರುತ್ತೆ ಅಲ್ವಾ. ಎಷ್ಟೋ ಜನ ನಂಗೆ ಕಮೆಂಟಲ್ಲಿ ಕೇಳ್ತೀರಾ, ಅಕ್ಕ ಗಿಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಹೆಲ್ದಿಯಾಗಿದೆ, ಆದರೂ ಕೂಡ ಗಿಡದಲ್ಲಿ ಒಂದು ಹೂವು ಬಿಡ್ತಾ ಇಲ್ಲ, ಏನು ಮಾಡಬೇಕು? ಇವತ್ತಿನ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಗಿಡಕ್ಕೆ ರಂಜಕ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ನಾವು ಡಿ ಎ ಪಿಯನ್ನು ಹಾಕ್ತಾ ಇದ್ದೀವಿ ಗಿಡಕ್ಕೆ. ನಿಮಗೆ ಈ ಡಿ ಎ ಪಿ ನರ್ಸರಿಗಳಲ್ಲಿ ಸಿಗತ್ತೆ, ಹಾಗೆ ಆನ್ಲೈನಲ್ಲಿ ಸಿಗತ್ತೆ, ತರಿಸ್ಕೊಳ್ಳಿ. ಕೃಷಿ ಮಾಡುವವರಿಗಂತೂ ಈ ಡಿ ಎ ಪಿ ಬಗ್ಗೆ ಗೊತ್ತೇ ಗೊತ್ತಿರುತ್ತೆ, ಹೆಚ್ಚಾಗಿ ಎಲ್ಲರೂ ಕೂಡ ಇದನ್ನು ಬಳಸೇ ಬಳಸಿರ್ತಾರೆ. ಡಿ ಎ ಪಿಯಲ್ಲಿ ಸಾರಜನಕ ಏಯ್ಟೀನ್ ಪರ್ಸೆಂಟ್ ಇರುತ್ತೆ, ಅಂದರೆ ನೈಟ್ರೋಜನ್. ರಂಜಕ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಇರುತ್ತೆ. ಇದರಲ್ಲಿ ಪೊಟ್ಯಾಷಿಯಮ್ ಇರೋದಿಲ್ಲ. ಹಾಗಾದರೆ ಈ ಡಿ ಎ ಪಿಯನ್ನು ಗಿಡಕ್ಕೆ ನಾವು ಎಷ್ಟು ಹಾಕಬೇಕಪ್ಪ? ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು. ಜಾಸ್ತಿ ಹಾಕಿಬಿಟ್ರೆ ಗಿಡ ಹಾಳಾಗಿಬಿಡತ್ತೆ, ಹೀಟ್ ಆಗಿಬಿಡತ್ತೆ ಗಿಡಕ್ಕೆ. ಕೆಲವೊಬ್ಬರು ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಅಕ್ಕ ನನ್ನ ಗಿಡಕ್ಕೆ ಡಿ ಎ ಪಿ ಹಾಕಿದ್ದೆ, ಗಿಡ ಒಣಗ್ತಾ ಇದೆ, ಏನಕ್ಕ ಮಾಡಬೇಕು ಅಂತ ಹೇಳಿ ಅಂತೆಲ್ಲ ಹೇಳಿದ್ರಿ.
ಇವತ್ತು ನಾನು ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ನಾಲ್ಕೆಂಟು ಕಾಳು ತಕ್ಕೊಳ್ಳಿ ಅಷ್ಟೇ ಚಿಕ್ಕ ಪಾಟಿಗೆ. ಸುತ್ತಲೂ ಮಣ್ಣು ಬಿಡಿಸ್ಬಿಟ್ಟು ಹಾಕ್ಕೊಡಿ ನೀವು. ಇಲ್ಲ ಅಂತಂದರೆ ಅದನ್ನ ನೀರಲ್ಲಿ ನೆನೆಸ್ಕೊಳ್ಳಿ. ಒಂದು ಎಂಟತ್ತು ಕಾಳು ತೆಗೆದುಬಿಟ್ಟು ನೀರಲ್ಲಿ ನೆನೆಸ್ಕೊಳ್ಳಿ. ಒಂದು ದಿನ ಅದನ್ನ ಹಾಗೇ ನೆನೆಸಿಟ್ಬಿಡಿ. ಅದಾದಮೇಲೆ ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಕೊಡಿ. ಒಂದು ಪಾಟಿಗೆ ಎಂಟರಿಂದ ಹತ್ತು ಸಾಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಜಾಸ್ತಿ ಹಾಕಿದಾಗ ಗಿಡ ಹಾಳಾಗ್ಬಿಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಮಣ್ಣನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಿಕೊಟ್ಬಿಟ್ಟು ಹಾಕ್ಕೊಡಿ. ಹಾಗೆಯೇ ಇದನ್ನು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕೋಕೆ ಹೋಗಬೇಡಿ, ಗಿಡದ ಸುತ್ತಲೂ ಆ ಕಡೆ ಈ ಕಡೆ ಹಾಕ್ಕೊಡಿ. ಆಮೇಲೆ ನೀರು ಹಾಕಿದಾಗ ಅದೇ ನೀರಲ್ಲಿ ಕರಗಿಬಿಟ್ಟು ಗಿಡಕ್ಕೆ ಬೇಕಾದಂಥ ನೈಟ್ರೋಜನ್ ಮತ್ತು ರಂಜಕವನ್ನು ಕೊಡುತ್ತೆ. ಇಲ್ಲ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಡಿ, ಅದು ಕೂಡ ತುಂಬ ಒಳ್ಳೆಯದು. ಆವಾಗ ಗಿಡಕ್ಕೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಇದು ನಿಮ್ಮ ಗಿಡಗಳಿಗೆ ತುಂಬಾ ಒಳ್ಳೆಯದು. ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಎನ್ ಪಿ ಕೆ ಮತ್ತು ಡಿ ಎ ಪಿ ಇವೆಲ್ಲ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡದಲ್ಲಿ ಹೂವನ್ನು ಬಿಡತ್ತೆ. ಹಾಗೆ ತರಕಾರಿಗೆ ಹಾಕ್ಬೋದು, ತರಕಾರಿಯಲ್ಲೂ ಕೂಡ ತುಂಬ ಚೆನ್ನಾಗಿ ಹೂವು ಕಾಯಿ ಎಲ್ಲ ಬಿಡುತ್ತೆ. ಹಾಗೆ ಹಣ್ಣಿಗೂ ಕೂಡ ಹಾಕ್ಕೊಡ್ಬೋದು. ಇದನ್ನು ಹಣ್ಣಿನ ಗಿಡಕ್ಕೆ ಹಾಕ್ಕೊಟ್ರು ಕೂಡ ತುಂಬ ಚೆನ್ನಾಗಿ ಹೂವು ಕಾಯಿ ಹಣ್ಣನ್ನೆಲ್ಲ ಬಿಡುತ್ತೆ. ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ನರ್ಸರಿಯಿಂದ ತಂದ ಗಿಡ ಸ್ವಲ್ಪ ದಿನದಲ್ಲೇ ಹಾಳಾಗಿಬಿಡತ್ತೆ ರೀಪಾಟ್ ಮಾಡಿದಾಗ, ಅಥವಾ ತಂದಿಟ್ಟು ಕೆಲವೇ ದಿನದಲ್ಲಿ ಹಾಳಾಗ್ಬಿಡತ್ತೆ ಅಂತೇಳಿ. ನನ್ನ ಹತ್ರ ಇರುವಂಥ ಎಲ್ಲ ಗಿಡವೂ ಕೂಡ ನರ್ಸರಿಯಿಂದ ತಂದಿರುವಂಥದ್ದೇ. ನಾವು ಯಾವ ರೀತಿ ಅದನ್ನು ಪಾಟಿಗೆ ಹಾಕ್ತೀವಿ, ಹೇಗೆ ಬೆಳೆಸ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಗುಲಾಬಿ ಇರ್ಬೋದು, ಹಾಗೆ ಈ ದಾಸವಾಳ ಇರ್ಬೋದು, ಇದೆಲ್ಲ ನಾನು ನರ್ಸರಿಯಿಂದನೇ ತಂದಿರುವಂಥದ್ದು. ಒಂದು ಸರಿ ಸಾಯೋ ಥರ ಆಗಿಬಿಟ್ಟು ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇದು ಕೂಡ ಗಿಡ ತುಂಬ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ನಾವು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಅದು ಹೂವು ಮೊಗ್ಗನ್ನು ಬಿಡತ್ತೆ. ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ಮೊಗ್ಗು ತುಂಬಿದೆ ನೋಡಿ. ನಿಮ್ಮ ಗಿಡ ಮಣ್ಣಿನಲ್ಲಿದೆ ಅಂತಂದರೆ ನೀವು ಒಂದು ಅರ್ಧ ಹಿಡಿಯಷ್ಟು ಗಿಡದ ಸುತ್ತಲೂ ತೋಕ್ ಕೊಡ್ಬೋದು. ಆವಾಗ ಅಕ್ಕಪಕ್ಕ ಇರುವಂಥ ಗಿಡಕ್ಕೂ ಕೂಡ ಬೇಕಾದಂಥ ಪೋಷಕಾಂಶ ಸಿಕ್ಬಿಟ್ಟು ಅದು ಕೂಡ ತುಂಬ ಹೆಲ್ದಿಯಾಗಿ ಬೆಳ್ಕೊಂಡು ಬರುತ್ತೆ. ತುಂಬ ಚೆನ್ನಾಗಿ ಅದರಲ್ಲೂ ಕೂಡ ಹೂ ಬಿಡುತ್ತೆ. ಪಾಟಲ್ಲಿರೋ ಗಿಡಕ್ಕಾದರೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿ. ನಾನು ನನ್ನ ಹೂವಿನ ಗಿಡಗಳಿಗೆಲ್ಲ ಎನ್ ಪಿ ಕೆ ಮತ್ತು ಡಿ ಎ ಪಿ ಎಲ್ಲ ಹಾಕೋದು ಇಲ್ಲ. ಯಾಕೆ ಅಂತಂದರೆ ನನ್ನ ಮನೆಯಲ್ಲಿನೇ ಬೇಡ ಅಂತ ಎಸೆಯುವಂಥ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಇದರಲ್ಲೇ ಗೊಬ್ಬರಗಳನ್ನು ರೆಡಿ ಮಾಡಿ ಹಾಕೋದು ಜಾಸ್ತಿ. ಅತ್ತೆ ಎಲ್ಲ ಊರಲ್ಲಿ ಇದನ್ನು ಹಾಕ್ತಾರೆ, ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಅದನ್ನು ಕೂಡ ಶೇರ್ ಮಾಡಿದೆ. ನಾನು ಕೂಡ ತೊಗೊಂಡು ಬಂದಿದ್ದೆ ಅತ್ತೆ ಹತ್ರ ಬರುವಾಗ ಊರಿಂದ. ಇವತ್ತಿನ ಈ ಗಾರ್ಡನ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.